ನಮಸ್ಕಾರ ಸ್ನೇಹಿತರೆ, ನಿನ್ನೆಯಿಂದ ಇಡೀ ದೇಶದಲ್ಲಿ ಚರ್ಚೆ ಆಗ್ತಿರೋ ಸುದ್ದಿ ಏನಪ್ಪಾ ಅಂತಂದ್ರೆ ಮಹಾರಾಷ್ಟ್ರದ ಡೆಪ್ಯೂಟಿ ಸಿಎಂ ಅಜಿತ್ ಪವಾರ್ ರವರ ಫ್ಲೈಟ್ ದುರಂತ. ಇದೀಗ ತಾನೇ ಫ್ಲೈಟ್ನ ಸಿಸಿಟಿವಿ ದೃಶ್ಯಗಳನ್ನ ರಿಲೀಸ್ ಮಾಡಲಾಗಿದೆ. ಅಸಲಿಗೆ ಫ್ಲೈಟ್ ಒಳಗೆ ಆಗಿರುವ ಎಡವಟ್ಟಾದ್ರೂ ಏನು ಅಂತ ಗೊತ್ತಾ? ಇನ್ನೇನು ವಿಮಾನ ಭೂಮಿಗೆ ಅಪ್ಪಳಿಸೋ ಮುನ್ನ ಫ್ಲೈಟ್ನ ಪೈಲಟ್ ಹಾಗೂ ಅಜಿತ್ ಪವಾರ್ ಏನನ್ನ ಮಾತನಾಡಿದ್ದಾರೆ ಗೊತ್ತಾ? ಇತ್ತೀಚಿನ ದಿನಗಳಲ್ಲಿ ವಿಮಾನ ಅಪಘಾತಗಳಲ್ಲಿ ರಾಜಕಾರಣಿಗಳು ಸಾವನ್ನಪ್ಪುತ್ತಿರೋದು ಯಾಕೆ? ಇನ್ನು ಫ್ಲೈಟ್ನಲ್ಲಿದ್ದ ಬ್ಲಾಕ್ ಬಾಕ್ಸ್ ಅನ್ನು ರಿಕವರಿ ಮಾಡಲಾಗಿದ್ದು ಅದರಲ್ಲಿ ಸಿಕ್ಕಿರುವಂತಹ ಸ್ಫೋಟಕ ಮಾಹಿತಿ ಏನು ಅಂತ ಗೊತ್ತಾ? ಅಜಿತ್ ಪವಾರ್ ರವರ ಸಾವಿಗೆ ಅಸಲಿ ಕಾರಣ ಏನು ಅಂತ ನೋಡುವ ಮುನ್ನ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ ಪೈಲಟ್ ಸೇರಿದಂತೆ 6 ಮಂದಿಯ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಫ್ಲೈಟ್ನಲ್ಲಿ ಸಾವನ್ನಪ್ಪಿರುವಂತಹ ಎಲ್ಲರ ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಕೋರೋ ಹಾಗಿದ್ರೆ ಓಂ ಶಾಂತಿ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಅಜಿತ್ ಪವಾರ್ ರವರು ಬೆಳ್ಳಂಬೆಳಗ್ಗೆ ಫ್ಲೈಟ್ನಲ್ಲಿ ಹೋಗುವ ಮುಂಚೆ ಅವರ PR team ಅಂದ್ರೆ ಪಬ್ಲಿಕ್ ರಿಲೇಷನ್ಸ್ ಟೀಮ್ ಎಲ್ಲವನ್ನ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾಗೆ ವಿಡಿಯೋ ರಿಲೀಸ್ ಮಾಡಿತ್ತು. ಅಜಿತ್ ಪವಾರ್ ರವರು ಕೂಡ ಖುಷಿ ಖುಷಿಯಾಗಿ ಫ್ಲೈಟ್ನಲ್ಲಿ ಬಾರಾಮತಿಗೆ ತೆರಳಿದ್ರು. ಮುಂಬೈನಿಂದ ಬಾರಾಮತಿಗೆ ಕೇವಲ 20 ನಿಮಿಷ ಜರ್ನಿ. ಇನ್ನು ವಿಮಾನದಲ್ಲಿ ಹೋಗುವ ಮುನ್ನ ಮತ್ತು ವಿಮಾನದಲ್ಲಿ ಅಜಿತ್ ಪವಾರ್ ರವರು ಕೊನೆಯದಾಗಿ ಆಡಿದ ಮಾತುಗಳಾದ್ರೂ ಏನು? ಈ ಎಲ್ಲ ವಿವರವನ್ನ ನೋಡುವ ಮುನ್ನ ಈ ಘಟನೆ ಹೇಗಾಯ್ತು ಮೊದಲು ನೋಡೋಣ ಬನ್ನಿ. ಅಜಿತ್ ಪವಾರ್ ರವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಬಲಿಷ್ಠವಾದ ರಾಜಕಾರಣಿ ಹಾಗೂ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಕೂಡ ಹೌದು. ಇವರು ಕೂಡ ನಮ್ಮ ಕರ್ನಾಟಕದ ಡಿಸಿಎಂ ಆದ ಡಿಕೆ ಶಿವಕುಮಾರ್ ಹಾಗೆ ಸಿಕ್ಕಾಪಟ್ಟೆ ಪವರ್ಫುಲ್ ವ್ಯಕ್ತಿ. ಇವರು ಕೂಡ ಮುಂಬರುವಂತಹ ದಿನಗಳಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಪ್ರತಿಯೊಬ್ಬರು ಕೂಡ ಭಾವಿಸಿದ್ರು. ಆದ್ರೆ ದಿಢೀರ್ ಎಂದು ಈ ರೀತಿ ವಿಮಾನ ದುರಂತ ದೇಶವನ್ನೇ ಒಂದು ಕ್ಷಣ ನಿಬ್ಬೆರಗಾಗಿಸಿದೆ. ಕಳೆದ ವರ್ಷವಷ್ಟೇ ಗುಜರಾತ್ನ ಮುಖ್ಯಮಂತ್ರಿಯಾದ ವಿಜಯ್ ರೂಪಾನಿ ಅವರು ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ರು. ಈಗ ಇವರು ಕೂಡ ಅದೇ ರೀತಿ ಸಾವನ್ನಪ್ಪಿರೋದು ಎಲ್ಲ ರೀತಿಯ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅಜಿತ್ ಪವಾರ್ ರನ್ನ ಉಳಿಸೋಕೆ 45 ನಿಮಿಷಗಳ ಕಾಲ ತಡ ಮಾಡಿದ್ದು ಯಾಕೆ? ಅಸಲಿಗೆ ಆ ಜಾಗದಲ್ಲಿ ಆಗಿದ್ದಾದ್ರೂ ಏನು ಅಂತ ನೋಡೋಣ ಬನ್ನಿ. ಅಜಿತ್ ಪವಾರ್ ರವರು ಮುಂಬೈನಿಂದ ಬಾರಾಮತಿಗೆ ತೆರಳುತ್ತಾರೆ. ಯಾಕಂತಂದ್ರೆ ಬಾರಾಮತಿಯಲ್ಲಿ ಕೆಲವೇ ದಿನಗಳಲ್ಲಿ ಚುನಾವಣೆಗಳು ನಡೆಯಲಿದ್ದು ಅದಕ್ಕಾಗಿ ಪ್ರಚಾರಕ್ಕಾಗಿ ಮುಂಜಾನೆ ಮುಂಬೈನಿಂದ ತೆರಳಿದ್ರು. ಇನ್ನು ಅದಕ್ಕಾಗಿ ಅವರು ಪ್ರೈವೇಟ್ ಜೆಟ್ ಒಂದನ್ನ ಬುಕ್ ಮಾಡಿದ್ರು. ಈ ಜೆಟ್ನ ಹೆಸರು ಬಂದು ಲಿಯಾರ್ ಜೆಟ್ 45 ಅಂತ. ಈ ವಿಮಾನದಲ್ಲಿ ಬರೋಬ್ಬರಿ 10 ಜನ ಕೂರಬಹುದಾಗಿತ್ತು. ಆದ್ರೆ ಅಜಿತ್ ಪವಾರ್ ವಿಮಾನದಲ್ಲಿ ಪೈಲಟ್ ಸೇರಿದಂತೆ 6 ಜನರಿದ್ರು. ಅದರಲ್ಲಿ ಅಜಿತ್ ಪವಾರ್ ಮತ್ತು ಅವರ PA ಹಾಗೂ ಅವರ ಸಂಬಂಧಿಕ ಮತ್ತು ಅವರ ರಾಜಕೀಯ ಚಟುವಟಿಕೆಗಳನ್ನ ನೋಡ್ಕೊಳ್ತಿದ್ದಂತಹ ಬಲ್ಗೈ ಬಂಟ ಮತ್ತು ಪೈಲಟ್ ಹಾಗೂ ಮಹಿಳಾ ಕ್ಯಾಬಿನ್ ಕ್ರೂನ ಸಿಬ್ಬಂದಿ ಕೂಡ ಇದ್ರು. ಇನ್ನು ಫ್ಲೈಟ್ ಬಾರಾಮತಿಯಲ್ಲಿ ಸರಿಸುಮಾರು 8:45ಕ್ಕೆ ಲ್ಯಾಂಡ್ ಆಗಬೇಕಿತ್ತು. ಲ್ಯಾಂಡ್ ಆಗುವಂತಹ ಒಂದು ನಿಮಿಷದ ಮುಂಚೆ ಏರ್ಪೋರ್ಟ್ನವರು ಲ್ಯಾಂಡಿಂಗ್ಗೆ ಅನುಮತಿ ಕೊಡ್ತಾರೆ. ಇನ್ನೇನು ಲ್ಯಾಂಡ್ ಆಗಬೇಕಿದ್ದಾಗ ರನ್ವೇ ಇರುತ್ತಲ್ವಾ, ಅಂದ್ರೆ ವಿಮಾನ ಇಳಿಯುವಂತಹ ಜಾಗ, ವಿಮಾನ ಅಲ್ಲಿ ಇಳಿಯುವ ಬದಲು ಸ್ವಲ್ಪ ಎಡಕ್ಕೆ ಹೋಗ್ತಿರುತ್ತೆ. ಬಟ್ ಇಳಿಯುವಂತಹ ಸ್ಪೀಡ್ ಕೂಡ ನಾರ್ಮಲ್ಗಿಂತ ಜಾಸ್ತಿ ಇರುತ್ತೆ. ಆಗ ಪೈಲಟ್ಗೆ ವಿಮಾನ ಕಂಟ್ರೋಲ್ ಸಿಗದೆ ಜೋರಾಗಿ ವಿಮಾನ ನೆಲಕ್ಕೆ ಅಪ್ಪಳಿಸುತ್ತೆ. ಅದು ಲ್ಯಾಂಡ್ ಆದ ರಭಸಕ್ಕೆ ರನ್ವೇಯಿಂದ ಬರೋಬ್ಬರಿ 500 ಮೀಟರ್ಗಳ ದೂರಕ್ಕೆ ಹೋಗಿ ವಿಮಾನ ಬಿದ್ದುಬಿಡುತ್ತೆ. ಇನ್ನು ಅಲ್ಲೇ ಪಕ್ಕದಲ್ಲಿದ್ದ ಕೆಲಸ ಮಾಡುತ್ತಿದ್ದಂತಹ ಪ್ರತ್ಯಕ್ಷದರ್ಶಿಗಳು ಹೇಳೋದೇನಪ್ಪಾ ಅಂತಂದ್ರೆ, ಸಡನ್ ಆಗಿ ವಿಮಾನದಲ್ಲಿ ಬೆಂಕಿ ಹಚ್ಕೊಳ್ಳುತ್ತೆ. ಬೆಂಕಿನ ಆರಿಸೋಕೆ ಸಿಬ್ಬಂದಿ ಕೂಡ ಲೇಟ್ ಮಾಡ್ಬಿಡ್ತಾರೆ. ಯಾಕಪ್ಪ ಅಂತಂದ್ರೆ ಬಾರಾಮತಿ ಒಂದು ಚಿಕ್ಕ ಏರ್ಪೋರ್ಟ್, ಇಲ್ಲಿ ಫೆಸಿಲಿಟೀಸ್ ಜಾಸ್ತಿ ಇರಲಿಲ್ಲ. ಇನ್ನು ವಿಮಾನ ಬೆಂಕಿ ಹಚ್ಕೊಂಡ ತಕ್ಷಣ ಅಲ್ಲಿಗೆ ಬಂದು ನೋಡಿದಾಗ ದೇಹಗಳೆಲ್ಲ ಅರೆಬೆಂದ ಸ್ಥಿತಿಯಲ್ಲಿದ್ವು. ಆದ್ರೂ ಕೂಡ ಅಜಿತ್ ಪವಾರ್ ಅನ್ನ ಅಲ್ಲಿಂದ ತಕ್ಷಣವೇ ಆಂಬ್ಯುಲೆನ್ಸ್ನ ಮೂಲಕ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗುತ್ತೆ. ಅಷ್ಟೊತ್ತಿಗಾಗ್ಲೇ ಅಜಿತ್ ಪವಾರ್ ಅವರ ಪ್ರಾಣ ಇಹಲೋಕವನ್ನ ತ್ಯಜಿಸಿ ಬಿಡುತ್ತೆ. ಇನ್ನು ಈ ಘಟನೆಯಿಂದ ಭಾರತದ ಎಲ್ಲಾ ದೊಡ್ಡ ದೊಡ್ಡ ರಾಜಕಾರಣಿಗಳು ಸಂತಾಪವನ್ನ ಸೂಚಿಸ್ತಾರೆ. ಆದ್ರೆ ವೆಸ್ಟ್ ಬೆಂಗಾಲ್ನ ಮುಖ್ಯಮಂತ್ರಿಯಾದ ಮಮತಾ ಬ್ಯಾನರ್ಜಿ ಇದು ವಿಮಾನದ ದುರಂತವಲ್ಲ, ಕೊಲೆ ಎಂದು ಬೆಳಗ್ಗಿನಿಂದ ಮಾಧ್ಯಮಗಳ ಮುಂದೆ ಹೇಳಿಕೆಗಳನ್ನ ಕೊಡ್ತಾನೇ ಇದ್ದಾರೆ. ಇದು ಬೇಕಂತಲೇ ಬಿಜೆಪಿಯವರೇ ಮಾಡಿಸಿದ್ದಾರೆ, ಮೋದಿ ಮತ್ತು ಅಮಿತ್ ಶಾ ರವರು ಇದರ ಹಿಂದೆ ಇದ್ದಾರೆ, ಅವರ ಕೈವಾಡ ಇದರ ಹಿಂದೆ ಇದೆ ಅಂತ ಹುಚ್ಚುಚ್ಚಾಗಿ ಸ್ಟೇಟ್ಮೆಂಟ್ಸ್ ಗಳನ್ನ ಕೊಡ್ತಿದ್ದಾರೆ ಈಕೆ. ಅಸಲಿಗೆ ಈ ಮಮತಾ ಬ್ಯಾನರ್ಜಿ ಇವರ ಬುದ್ಧಿ ಸರಿ ಇಲ್ಲ ಅಂತ ಕಾಣಿಸುತ್ತೆ. ಅಜಿತ್ ಪವಾರ್ ಅವರು NCP ಪಕ್ಷದಲ್ಲಿದ್ರೂ ಕೂಡ ಬಿಜೆಪಿ ಜೊತೆಗೆ ಮೈತ್ರಿಯಲ್ಲಿದ್ದಾರೆ. ಮಹಾರಾಷ್ಟ್ರದಲ್ಲಿದ್ದವರು ಬಿಜೆಪಿ, ಶಿವಸೇನೆ ಹಾಗೂ NCPಯ ಮೈತ್ರಿ ಸರ್ಕಾರ. ಅಲ್ಲಿ ಚುನಾವಣೆ ನಡೆದು ಇನ್ನು ಒಂದು ವರ್ಷ ಕೂಡ ಕಳೆದಿಲ್ಲ. ಅವರನ್ನ ಮುಗಿಸಿದ್ರೆ ಬಿಜೆಪಿಗೆ ಲಾಭಕ್ಕಿಂತ ಹೆಚ್ಚಿನ ನಷ್ಟನೇ ಆಗುತ್ತೆ. ಮತ್ತೊಂದು ಸಂಗತಿ ಏನಪ್ಪಾ ಅಂತಂದ್ರೆ, ಅಜಿತ್ ಪವಾರ್ ಅವರು ಹೋಗ್ತಿದ್ದಂತಹ ವಿಮಾನ ಲಿಯರ್ ಜೆಟ್ 45 ಅಂತ. ಇದೊಂದು ಪ್ರೈವೇಟ್ ಕಂಪನಿಗೆ ಸೇರಿರುವಂತಹ ವಿಮಾನ ಆಗಿರುತ್ತೆ. ಈ ವಿಮಾನ ಅತ್ಯಂತ ಸುರಕ್ಷಿತ ವಿಮಾನ ಎಂದು ಕರೆಯಲ್ಪಡುತ್ತೆ. ಈಗ ಬರುತ್ತಿರುವಂತಹ ಮಾಹಿತಿಯ ಪ್ರಕಾರ ಲ್ಯಾಂಡಿಂಗ್ ಸಮಯದಲ್ಲಿ ಗಾಳಿಯ ವೇಗ ಜಾಸ್ತಿ ಇದ್ದ ಕಾರಣ ಅಪಘಾತವಾಗಿರಬಹುದು ಎಂದು ಪ್ರಾಥಮಿಕ ವರದಿಯಲ್ಲಿ ತಿಳಿದು ಬಂದಿದೆ. ಆದರೆ ಮಮತಾ ಬ್ಯಾನರ್ಜಿ ಮಾತ್ರ ಎಲ್ಲದಕ್ಕೂ ಮೋದಿಯವರನ್ನೇ ದೂಷಿಸ್ತಾರೆ.
ಈಗ ಸಾವನ್ನಪ್ಪಿರುವಂತಹ ಅಜಿತ್ ಪವಾರ್ ಅವರ ಕತೆ ಕೂಡ ಇದೇನೆ. ಅವರೇ ಪ್ರೈವೇಟ್ ಜೆಟ್ ಅನ್ನ ಹೈಯರ್ ಮಾಡಿಕೊಂಡು ಹೋಗಿರೋದು. ಇದಕ್ಕೆ ಸರ್ಕಾರ ಹೇಗೆ ಹೊಣೆಯಾಗುತ್ತೆ? ಮತ್ತೊಂದು ಕಡೆ ಈಗ ಅಜಿತ್ ಪವಾರ್ ಕಳೆದ ವರ್ಷ ಬಿಜೆಪಿಯ ಮಾಜಿ ಮುಖ್ಯಮಂತ್ರಿಯಾದ ವಿಜಯ್ ರೂಪಾನಿ ಎಲ್ಲರೂ ಕೂಡ ಬಿಜೆಪಿಯವರೇ. ಇನ್ನು ಕಾಂಗ್ರೆಸ್ನವರೇನಾದ್ರೂ ಸತ್ತಿದ್ರೆ ಇದನ್ನ ಮೋದಿಯವರೇ ಮಾಡಿಸ್ಬಿಟ್ರು ಅಂದ್ರೆ ಅರ್ಥ ಇರೋದು. ಆದ್ರೆ ಈ ವಿಚಾರಕ್ಕೂ ರಾಜಕೀಯ ಬಣ್ಣ ತರೋದು ಸರಿಯಲ್ಲ. ಇನ್ನು ಫ್ಲೈಟ್ನಲ್ಲಿ ಮಹಿಳಾ ಸಿಬ್ಬಂದಿಯಾದ ಪಿಂಕಿ ಮಾಲಿ ಅವರು ಕೂಡ ಸಾವನ್ನಪ್ಪಿದ್ದಾರೆ. ಅವರು ವಿಮಾನದಲ್ಲಿ ಹಾರುವ ಮುನ್ನ ಅವರ ತಂದೆಗೆ ಒಂದು ಕರೆಯನ್ನ ಮಾಡಿ, ನಾನು ಇವತ್ತು ಅಜಿತ್ ಪವಾರ್ ಅವರೊಂದಿಗೆ ಹಾರ್ತಿದ್ದೀನಿ ಅಂತ ಖುಷಿ ಖುಷಿಯಾಗಿನೇ ಸುದ್ದಿಯನ್ನ ಹಂಚ್ಕೊಂಡಿದ್ರು. ಆದ್ರೆ ಅದೇ ಅವಳ ಕೊನೆ ಫ್ಲೈಟ್ ಆಗ್ಬಿಡುತ್ತೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ ಅಂತ ಅವರ ತಂದೆನೆ ಸ್ವತಃ ಹೇಳಿದ್ದಾರೆ. ಇನ್ನು ಫ್ಲೈಟ್ನಲ್ಲಿದ್ದ ಮಹಿಳಾ ಪೈಲಟ್ ಕೂಡ ಕೊನೆಯದಾಗಿ ಆಡಿದ ಮಾತುಗಳು ರೆಕಾರ್ಡ್ ಆಗಿದೆ. ಅವರು ಆಡಿರುವಂತಹ ಕೊನೆಯ ಮಾತು ಏನಪ್ಪಾ ಅಂತಂದ್ರೆ, ಹೋ ಶಿಟ್, ಗಯಾ ಗಯಾ ಅಂತ ಹೇಳಿದ್ದಾರೆ. ಅಂದ್ರೆ ಮುಗೀತು ಮುಗೀತು ಅಂತ ಕೊನೆಯದಾಗಿ ಮಾತನಾಡಿರೋದು ರೆಕಾರ್ಡ್ ಆಗಿದೆ. ಇನ್ನು ಫ್ಲೈಟ್ನಲ್ಲಿ ಅಪಘಾತವಾದಾಗ ಮೊದಲು ಹುಡುಕೋದೇ ಈ ಬ್ಲ್ಯಾಕ್ ಬಾಕ್ಸ್. ಇದೊಂದು ಪೆಟ್ಟಿಗೆ ರೀತಿ ಇರುತ್ತೆ. ಇದನ್ನ ಕರೆಯೋದು ಬ್ಲ್ಯಾಕ್ ಬಾಕ್ಸ್ ಅಂತ. ಆದ್ರೆ ಇದರ ಬಣ್ಣ ಆರೆಂಜ್ ಕಲರ್ ಇರುತ್ತೆ. ಇದರಲ್ಲಿ ಫ್ಲೈಟ್ ಒಳಗಡೆ ಇರುವಂತಹ ಜನ ಮತ್ತು ಪೈಲಟ್ ಏನೇನ್ ಮಾತನಾಡಿರ್ತಾರೋ ಅಥವಾ ಹೇಳಿರ್ತಾರೋ ಅದು ರೆಕಾರ್ಡ್ ಆಗಿರುತ್ತೆ. ಫ್ಲೈಟ್ ಎಷ್ಟೇ ಬೆಂಕಿಯಲ್ಲಿ ಭಸ್ಮ ಆಗಿದ್ರೂ ಕೂಡ ಈ ಬ್ಲ್ಯಾಕ್ ಬಾಕ್ಸ್ಗೆ ಏನೂ ಆಗಿರೋದಿಲ್ಲ. ಇನ್ನು ಅಜಿತ್ ಪವಾರ್ ಅವರ ಫ್ಲೈಟ್ನ ಬ್ಲ್ಯಾಕ್ ಬಾಕ್ಸ್ ಅನ್ನು ತನಿಖೆಗೆ ಒಳಪಡಿಸಲಾಗಿದೆ. ಇನ್ನು ಸ್ನೇಹಿತರೆ, ಪ್ರಪಂಚದಲ್ಲಿ ಪ್ರತಿದಿನ ಲಕ್ಷಾಂತರ ವಿಮಾನಗಳು ಹಾರಾಡ್ತವೆ. ಈ ಅಪಘಾತಗಳನ್ನ ಕೂಡ ಕಾಮನ್ ಆಗಿ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದ್ರೆ ಇದು ಈಗ ಕಾಮನ್ ಆಗ್ಬಿಟ್ಟಿದೆ. ಇಲ್ಲಿಯವರೆಗೂ ಕೂಡ 11,000 ಫ್ಲೈಟ್ ದುರಂತಗಳು ನಡೆದಿವೆ. ಆದ್ರೆ ಸಾಮಾನ್ಯ ಜನರು ಸತ್ತಾಗ ಇದು ಅಷ್ಟೊಂದು ದೊಡ್ಡ ದೊಡ್ಡ ಸುದ್ದಿ ಮಾಡೋದಿಲ್ಲ. ಅದೇ ದೊಡ್ಡ ರಾಜಕಾರಣಿಗಳು, ದುಡ್ಡಿರುವಂತಹ ಬಿಸ್ನೆಸ್ ಮ್ಯಾನ್ಗಳು ಅಥವಾ ಸೆಲೆಬ್ರಿಟಿಗಳು ಸಾವನ್ನಪ್ಪಿದಾಗ ಮಾತ್ರ ಇದನ್ನ ದೊಡ್ಡ ಸುದ್ದಿಯಾಗಿ ಬಿಂಬಿಸಲಾಗುತ್ತೆ. ನಾವಿಲ್ಲಿ ಕೇವಲ ಅಜಿತ್ ಪವಾರ್ ಅನ್ನ ಮಾತ್ರ ನೋಡಿದ್ದೀವಿ. ಆದ್ರೆ ಇನ್ನು 30-35 ವರ್ಷ ಒಳಗಿರುವಂತಹ ಪೈಲಟ್ ಆಗಿರಬಹುದು, ಮಹಿಳಾ ಸಿಬ್ಬಂದಿ ಆಗಿರಬಹುದು, ಅವರ ಕುಟುಂಬಕ್ಕೂ ಕೂಡ ಇದು ತುಂಬಲಾರದ ನಷ್ಟ ಅಂತಾನೆ ಹೇಳಬಹುದು. ನಿಮಗೇನನ್ಸುತ್ತೆ, ಈ ವಿಮಾನದ ಅಪಘಾತವು ಸಹಜವಾಗಿ ನಡೆದಿದ್ಯಾ ಅಥವಾ ಕೊಲೆನಾ? ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.